ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ವ್ರತಾಚರಣೆ ಹೇಗೆಲ್ಲ ಮಾಡಬೇಕು ಎಂಬುದನ್ನು ತಿಳಿಸಿಕೊಡುತ್ತಿದ್ದೇನೆ. Varamahalakshmi vrata 2025 August 8ರಂದು ಶುಕ್ರವಾರ ಆಚರಿಸಲಾಗುವುದು. ವಿವಾಹಿತ ಮಹಿಳೆಯರು ಕಟ್ಟುನಿಟ್ಟಿನಿಂದ ಈ ವ್ರತವನ್ನು ಆಚರಿಸುತ್ತಾರೆ. ವರಲಕ್ಷ್ಮಿ ಅಥವಾ ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸುವುದು ಹೇಗೆ, ವರಮಹಾಲಕ್ಷ್ಮಿ ಪೂಜೆಗೆ ಬೇಕಾಗುವ ಸಾಮಗ್ರಿಗಳು, ಪೂಜೆ ನಿಯಮ, ಮಹತ್ವ ಮತ್ತು ಲಕ್ಷ್ಮೀ ಮಂತ್ರಗಳು ಹೀಗಿವೆ. ವರಲಕ್ಷ್ಮಿ ಅಥವಾ ವರಮಹಾಲಕ್ಷ್ಮಿ ವ್ರತದ ಉಪವಾಸದ ನಿಯಮಗಳು ತುಂಬ ಕಟ್ಟುನಿಟ್ಟಾದವು ಮತ್ತು ಈ ವ್ರತವನ್ನು ಹೆಚ್ಚಾಗಿ ವಿವಾಹಿತ ಮಹಿಳೆ ತಮ್ಮ ಪತಿ, ಮಕ್ಕಳು ಮತ್ತು ಇತರ ಕುಟುಂಬದ ಸದಸ್ಯರ ಯೋಗಕ್ಷೇಮಕ್ಕಾಗಿ ಆಚರಿಸುತ್ತಾರೆ. ಹಿಂದೂ ಸಂಪ್ರದಾಯದ ಪ್ರಕಾರ ಈ ದಿನದಂದು ವರಲಕ್ಷ್ಮೀ ದೇವಿಯನ್ನು ಪೂಜಿಸುವುದು ಸಂಪತ್ತು, ಭೂಮಿ, ಬುದ್ಧಿವಂತಿಕೆ, ಪ್ರೀತಿ, ಖ್ಯಾತಿ, ಶಾಂತಿ, ತೃಪ್ತಿ ಮತ್ತು ಶಕ್ತಿಯ 8 ದೇವತೆಗಳಾದ ಅಷ್ಟಲಕ್ಷ್ಮಿಯನ್ನು ಪೂಜಿಸುವುದಕ್ಕೆ ಸಮಾನವಾಗಿದೆ. ವರಲಕ್ಷ್ಮಿ ವ್ರತವು ಹಿಂದೂ ಹಬ್ಬವಾಗಿದ್ದು, ಇಲ್ಲಿ ಭಕ್ತರು ವಿಷ್ಣುವಿನ ಪತ್ನಿಯಾದ ಲಕ್ಷ್ಮೀ ದೇವಿಯನ್ನು ಪೂಜಿಸುತ್ತಾರೆ. ಈ ವರ್ಷ ಆಗಸ್ಟ್ 8 ಶುಕ್ರವಾರದಂದು ವರಲಕ್ಷ್ಮಿ ವ್ರತವನ್ನು ಆಚರಿಸಲಾಗುತ್ತದೆ. ವರಲಕ್ಷ್ಮಿ ವ್ರತದಂದು ಲಕ್ಷ್ಮೀ ದೇವಿಯನ್ನು ಪೂಜಿಸುವ ವಿಧಾನ, ಮಹತ್ವ, ಮಂತ್ರ ಮತ್ತು ಪೂಜಾ ಸಾಮಗ್ರಿಗಳ ಬಗ್ಗೆ ತಿಳಿದುಕೊಳ್ಳೋಣ. ವರಲಕ್ಷ್ಮಿ ವ್ರತದ ದಿನದಂದು ಪೂಜಿಸಬೇಕಾದ ಅಷ್ಟಲಕ್ಷ್ಮಿಯರು: ಆದಿಲಕ್ಷ್ಮಿ, ಧನಲಕ್ಷ್ಮಿ, ಧೈರ್ಯಲಕ್ಷ್ಮಿ, ಸೌಭಾಗ್ಯಲಕ್ಷ್ಮಿ, ವಿಜಯಲಕ್ಷ್ಮಿ, ಧಾನ್ಯಲಕ್ಷ್ಮಿ, ಸಂತಾನಲಕ್ಷ್ಮಿ, ವಿದ್ಯಾಲಕ್ಷ್ಮಿ. ವರಲಕ್ಷ್ಮಿ ವ್ರತದ ನಿಯಮಗಳು. ವರಲಕ್ಷ್ಮಿ ವ್ರತವನ್ನು ಮಾಡಬಯಸುವವರು ಈ ದಿನ ಊಟ ಮಾಡುವುದನ್ನು ತ್ಯಜಿಸಬೇಕು. ವರಲಕ್ಷ್ಮಿ ಪೂಜೆಯ ಮೊದಲು ಏನನ್ನೂ ತಿನ್ನಬೇಡಿ. ಮೊದಲು ವರಲಕ್ಷ್ಮಿ ಪೂಜೆಯನ್ನು ಮಾಡಿ, ಲಕ್ಷ್ಮೀ ಆರತಿ ಮಾಡಿ, ಕುಟುಂಬದ ಮತ್ತು ಸದಸ್ಯರಿಗೆ ಪ್ರಸಾದವನ್ನು ವಿತರಿಸಿ. ರಾತ್ರಿ ವರಲಕ್ಷ್ಮಿ ಆರತಿ ಅರ್ಚನೆ ಮಾಡಿದ ನಂತರ ಹಣ್ಣುಗಳನ್ನು ತಿನ್ನಬಹುದು. ಮರುದಿನ ಪಾರಣ ಮಾಡಿದ ನಂತರ ಊಟ ಮಾಡಬೇಕು. ವರಲಕ್ಷ್ಮಿ ಪೂಜೆ ಮಹತ್ವ. ವಿವಾಹಿತ ಮಹಿಳೆಯರು ತಮ್ಮ ಕುಟುಂಬದ ಯೋಗಕ್ಷೇಮಕ್ಕಾಗಿ ಪ್ರಾರ್ಥಿಸಲು ತಮ್ಮ ಬಲ ಮಣಿಕಟ್ಟಿನ ಮೇಲೆ ಪವಿತ್ರ ದಾರವನ್ನು ಕಟ್ಟಿಕೊಂಡು ಉಪವಾಸವನ್ನು ಇಟ್ಟುಕೊಳ್ಳುವ ಮೂಲಕ ವರಲಕ್ಷ್ಮಿ ವ್ರತವನ್ನು ಮಾಡುತ್ತಾರೆ. ಈ ದಿನದಂದು ಅವರು ಭೌತಿಕ ಸೌಕರ್ಯಗಳು ಮತ್ತು ಸಮೃದ್ಧಿ ಸಂಪತ್ತುಗಳನ್ನು ಪಡೆಯಲು ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಸಹ ಕೋರುತ್ತಾರೆ. ಲಕ್ಷ್ಮೀ ದೇವಿಯು ಸಂಪತ್ತನ್ನು ಪ್ರತಿನಿಧಿಸುವುದರಿಂದ ಆನಂದಮಯ ಜೀವನ ಮತ್ತು ಲೌಕಿಕ ಸುಖಗಳನ್ನು ಬಯಸುವವರಿಗೆ ಈ ದಿನವು ಮಹತ್ವವಾಗಿದೆ. ಆದ್ದರಿಂದ ಈ ದಿನದಂದು ಭಕ್ತರು ವರಮಹಾಲಕ್ಷ್ಮಿ ಪೂಜಿಸುತ್ತಾರೆ.
ವರಲಕ್ಷ್ಮಿ ಪೂಜಾ ಸಾಮಗ್ರಿಗಳು: ದೇವಿಯ ಮುಖವಾಡ, ಕಳಶ, ದೇವಿಗೆ ಸೀರೆ, ದೇವಿಗೆ ಆಭರಣಗಳು, ರೆಡಿಮೇಡ್ ಕೂದಲುಗಳು ಮತ್ತು ಒಂದಿಷ್ಟು ಪರಿಕರಗಳು, ಕನ್ನಡಿ, ಸಿಪ್ಪೆ ಸಹಿತ 3 ತೆಂಗಿನಕಾಯಿ, ಹೂವುಗಳು, ಮಣಿಕಟ್ಟಿಗೆ ಕಟ್ಟಲು ಪವಿತ್ರ ಹಳದಿ ದಾರ, ಪೀಠ ಅಥವಾ ಮರದ ಮಣೆ, ತಾಜಾ ಹೂವುಗಳಿಂದ ಮಾಡಿದ ಹಾರ, ವೀಳ್ಯದೆಲೆ, ಅಡಿಕೆ, ಹಣ್ಣುಗಳು, ಬಾಳೆಹಣ್ಣು, ಅರಿಶಿಣ, ಚಂದನ, ಕುಂಕುಮ, ಬಿಳಿ ರಂಗೋಲಿ ಪುಡಿ, ಅಕ್ಷತೆ, ಅಕ್ಕಿ, ಎಣ್ಣೆ, ತುಪ್ಪ ಮತ್ತು ದೀಪ, ಧೂಪದ ದ್ರವ್ಯದ ತುಂಡುಗಳು, ಕರ್ಪೂರ, ಲೋಹದ ಅಥವಾ ಬೆಳ್ಳಿಯ ತಟ್ಟೆ. ಇವೆಲ್ಲದರ ಜೊತೆಗೆ ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳನ್ನು ಕೂಡ ಇದರ ಜೊತೆ ಇಡಬಹುದು. ವರಲಕ್ಷ್ಮಿ ಪೂಜಾ ವಿಧಾನ. ಮುಂಜಾನೆ ಬೇಗ ಎದ್ದು ಸ್ನಾನ ಮಾಡಿ. ಉಪವಾಸವು ಸೂರ್ಯೋದಯದಿಂದ ಪ್ರಾರಂಭವಾಗುತ್ತದೆ ಮತ್ತು ಸೂರ್ಯಾಸ್ತಮದವರೆಗೆ ಅಥವಾ ಪೂಜೆ ಮುಗಿಯುವವರೆಗೆ ಮುಂದುವರಿಯುತ್ತದೆ. ನಂತರ ಗಂಗಾಜಲ ಅಥವಾ ಸಾಮಾನ್ಯ ನೀರಿನಿಂದ ಪೂಜಾ ಪ್ರದೇಶವನ್ನು ಶುದ್ಧಿಗೊಳಿಸಿ, ಮರದ ಪೀಠಕ್ಕೆ ಅರಿಶಿಣವನ್ನು ಹಚ್ಚಿ ಮತ್ತು ನಂತರ ಪುಡಿಯಿಂದ ರಂಗೋಲಿಯನ್ನು ಮಾಡಿ. ನಂತರ ಪೀಠದ ಮಧ್ಯದಲ್ಲಿ ಸ್ವಲ್ಪ ಅಕ್ಷತೆಯನ್ನು ಹಾಕಿ ಮತ್ತು ಅದರ ಮೇಲೆ ಲೋಹದ ತಟ್ಟೆಯನ್ನು ಇರಿಸಿ. ತಟ್ಟೆಯಲ್ಲಿ ಹಸಿ ಅಕ್ಕಿಯನ್ನು ಸಮವಾಗಿ ಹರಡಿ. ನಂತರ ಅರಿಶಿಣ ಮತ್ತು ಕುಂಕುಮವನ್ನು ಕಳಶದ ಮೇಲೆ ಹಚ್ಚಿ ತಟ್ಟೆಯ ಮಧ್ಯದಲ್ಲಿ ಇರಿಸಿ. ಕಳಶಕ್ಕೆ ನೀರು ಸೇರಿಸಿ ಸ್ವಲ್ಪ ಅಕ್ಷತೆ ಹಾಕಿ ಕಳಶದ ಕುತ್ತಿಗೆಯ ಮೇಲೆ ತೆಂಗಿನಕಾಯಿ ಇರಿಸಿ. ತೆಂಗಿನಕಾಯಿಗೆ ಲಕ್ಷ್ಮೀ ದೇವಿಯ ಮುಖವಾಡವನ್ನು ಹಚ್ಚಿ. ನಂತರ ಮಾತೃದೇವಿಗೆ ಸೀರೆ ಉಡಿಸಲು ಬಟ್ಟೆಯನ್ನು ಬಳಸಿ. ಅವಳ ಕೂದಲನ್ನು ಮಾಡಿ ಮತ್ತು ಆಭರಣಗಳು ಮತ್ತು ಇತರ ಸೌಂದರ್ಯ ಸಾಮಗ್ರಿಗಳೊಂದಿಗೆ ಅವಳನ್ನು ಅಲಂಕರಿಸಿ. ದೇವಿಯ ಕೊರಳಿಗೆ ತಾಜಾ ಹೂವಿನ ಹಾರವನ್ನು ಹಾಕಿ. ಕನ್ನಡಿಯನ್ನು ದೇವಿಯ ಹಿಂದೆ ಇರಿಸಿ. ನಂತರ ಎಣ್ಣೆ ದೀಪವನ್ನು ಬೆಳಗಿಸಿ. ವೀಳ್ಯದೆಲೆ ಮತ್ತು ಅಡಕೆಯನ್ನು ದೇವಿಯ ಮುಂದೆ ಇರಿಸಿ. ದೇವಿಯನ್ನು ಸಿದ್ಧಗೊಳಿಸಿದ ನಂತರ ನಿಮ್ಮ ಪ್ರಾರ್ಥನೆಯನ್ನು ಗಣೇಶನಿಗೆ ಸಲ್ಲಿಸಿ. ನಂತರ ವರಲಕ್ಷ್ಮಿ ದೇವಿಗೆ ಸಮರ್ಪಿತವಾದ ಪವಿತ್ರ ಮಂತ್ರವನ್ನು ಪಠಿಸಿ. ನೀವು ಮಹಾಲಕ್ಷ್ಮಿ ಸಹಸ್ರನಾಮ ಅಷ್ಟೋತ್ತರವನ್ನು ಸಹ ಪಠಿಸಬಹುದು. ಹೂವುಗಳನ್ನು ಒಂದೊಂದಾಗಿ ಅರ್ಪಿಸಿ ಮತ್ತು ನಂತರ ತಾಂಬೂಲವನ್ನು ಅರ್ಪಿಸಿ. ನಂತರ ದೇವಿಗೆ ನೈವೇದ್ಯ, ಕಡಲೆ ಪ್ರಸಾದ, ಪಾಯಸ, ಮೋದಕ, ಇಡ್ಲಿ, ಉಪ್ಪು ಸಹಿತ ಮೋದಕ ಇತ್ಯಾದಿಗಳನ್ನು ಅರ್ಪಿಸಿ. ನಂತರ ಆರತಿ ಮಾಡಿ ಮತ್ತು ನಿಮ್ಮ ಬಲ ಮಣಿಕಟ್ಟಿನ ಸುತ್ತಲೂ ಪವಿತ್ರ ದಾರವನ್ನು ಕಟ್ಟುವ ಮೂಲಕ ಪೂಜೆಯನ್ನು ಮುಕ್ತಾಯಗೊಳಿಸಿ. ವರಲಕ್ಷ್ಮಿ ಮಂತ್ರ. ಪದ್ಮಾಸನೆ ಪದ್ಮಕರೆ ಸರ್ವಲೌಕೈಕಪೂಜಿತೆ ನಾರಾಯಣಪ್ರಿಯೆ ದೇಯಿ ಸುಪ್ರೀತಾ ಭವ ಸರ್ವದಾ. ಇದರ ಜೊತೆಗೆ ದೀಪ ಹಚ್ಚುವಾಗ ದೀಪಂ ಶ್ಲೋಕ, ಓಂ ನಮೋ ಭಗವತೆ ವಾಸುದೇವಾಯ ನಮಃ, ಲಕ್ಷ್ಮೀ ಸಹಸ್ರನಾಮ, ಲಕ್ಷ್ಮೀ ಅಷ್ಟೋತ್ರ, ಕನಕಧಾರಾ ಸ್ತೋತ್ರ, ವರಮಹಾಲಕ್ಷ್ಮಿ ವ್ರತ ಕಥಾ.
ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಆ ಲಕ್ಷ್ಮೀ ದೇವಿ ಎಲ್ಲರಿಗೂ ಆಯಸ್ಸು, ಆರೋಗ್ಯ, ಸಕಲ ಸಂಪತ್ತನ್ನು ಕೊಟ್ಟು ಕಾಪಾಡಲಿ.